ಪ್ರಿಯ ಸ್ನೇಹಿತರೆ, ನಿಮಗೆಲ್ಲ ರವಿ ಬೆಳಗೆರೆಯ ನಮಸ್ಕಾರಗಳು.
ಅಪ್ಪನಿಗೆ ಅರ್ಧಕ್ಕೆ ನಿಂತಿದ್ದಂಥ ಯಾವುದಾದ್ರೂ ಕನಸು ಇತ್ತಾ?
ಮಗುನ ಓದಕ್ಕೆ ಅಂತ ನೀನ್ ಏನ್ ಡೆಪಾಸಿಟ್ ಮಾಡ್ತೀಯ ದುಡ್ಡನ್ನ, ಅದು ಹತ್ತನೇ ಕ್ಲಾಸ್ ಆದಾಗ ಅದಕ್ಕೆ ಆ ಮಗುಗೆ ವಾಪಸ್ ಕೊಡೋದು.
ಹ್ಮ್ ಹ್ಮ್ ಅದು ಅರ್ಧಕ್ಕೆ ನಿಂತು ಹೋಗುತ್ತೆ. ಏನ್ ಕಾರಣ ಇದ್ದಿರಬಹುದು ಅದು ನಿಂತು ಹೋಗೋಕೆ? ಹ್ಮ್
ಆ ದೇವೇಗೌಡರು ಮತ್ತೆ ಯಡಿಯೂರಪ್ಪ ಅವರು, ಕುಮಾರಸ್ವಾಮಿ ಅವರು ನನ್ ಬಗ್ಗೆನೇ ಬರ್ದ್ಬಿಟ್ರು, ನಂದೇ ಸಿನಿಮಾ ಆಗ್ಬಿಡ್ತು.
ಹೊರಗಡೆ ಹೋದ್ಮೇಲೆ ರವಿ ಬೆಳಗೆರೆ ಅವ್ರ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರವಲ್ಲ, ಇಂಥವ್ರನ್ನ ನೋಡಿದವಾಗ ನಿಮ್ಗೆಲ್ಲ ಒಂದ್ ಕಡೆ ಬೇಜಾರಾಗಲ್ವಾ?
ಅಪ್ಪನ ಬಗ್ಗೆ ಯಾಕಂಗ್ ಮಾತಾಡ್ತೀಯ ನೀನು ಅಂತ ಹೇಳ ಕೋಪ ನನಗೆ ಬರೋದೇ ಇಲ್ಲ, ನನಗೆ ತಾಕೋದೇ ಇಲ್ಲ.
ಅಪ್ಪನ ಜೊತೆ ನಿಮ್ ಮರೆಯಲಾಗದಿರೋ ಸಂದರ್ಭ ಯಾವುದು ಅಂತ ನಾನು ಕೇಳಿದ್ರೆ ಸಡನ್ ಆಗಿ ನೆನಪಾಗೋದು ಯಾವುದು, ಯಾವ ಘಟನೆ, ಯಾವ ಸಂದರ್ಭ?
ಅಪ್ಪನ ಬಿಟ್ಟು ನಾನು ಹೊಟ್ಟೋಗಿದ್ದೆ ಅಂದ್ರೆ ಓಡೋಗ್ಬಿಟ್ಟಿದ್ದೆ ನಾನು. ವರ್ಜಿನಿಟಿ ಅಂದ್ರೆ ಏನಪ್ಪ ಅಂತ ಕೇಳ್ಕೊಂಡು ಏನಿದು ಅಂತ ಅದನ್ನ ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿ,
ಹ್ಮ್ ಹ್ಮ್ ಅಕ್ಕ ಚೇತನ ಬೆಳಗೆರೆ ಅವರು ಒಂದು ವಿಭಾಗದಲ್ಲಿ ಪತ್ರಿಕೋದ್ಯಮವನ್ನೇ ಆರಿಸ್ಕೊಂಡು ಉನ್ನತವಾದಂತಹ ಒಂದು ಪತ್ರಿಕೆಯಲ್ಲಿ ಕೆಲಸವನ್ನ ಮಾಡ್ಕೊತ ಬಂದರು. ಆದರೆ ತಂಗಿ ಯಾಕೆ ಬೇರೆ ಕಡೆ ಹೋಗುವಂಥ ಒಲವಿಗೆ ಹೋಗಿಲ್ಲ, ಅಥವಾ ಬೇರೆ ಪತ್ರಿಕೆಗಳಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿಲ್ವಾ, ಅಥವಾ ಇಲ್ಲ ಅಪ್ಪಾಜಿ ಬಿಡ್ಲಿಲ್ವಾ, ಅಥವಾ ಬೇಡ ಅಂತ ಅಂದ್ಕೊಂಡ್ರ?
ನನಗೆ ಹಂಗೆ ಏನಾಗೋಯ್ತು, ಇದೇ ಹೇಳ್ದಂಗೆ ಅಕ್ಕ ತುಂಬಾ ಪ್ರಾಕ್ಟಿಕಲ್ ಅಂಡ್ ಫರ್ಮ್ ಅವಳು.
ಹ್ಮ್ ಹ್ಮ್
ನನಗೆ ಬೇಕು ಅಂದ್ರೆ ನನಗೆ ಬೇಕೇ ಬೇಕು, be it Ravi Belagere, be it whoever my editor is.
okay ಹ್ಮ್
ನಾನು ಎಡಿಟರ್ಗೆ ಆಸ್ ಅ ರಿಪೋರ್ಟರ್ ಅಷ್ಟೇ.
ಓಕೆ
ನಾನು ನಾನು ಏನು ಮಾಡ್ಬಿಡ್ತೀನಿ, ಮಗಳಾಗೂ ನೋಡ್ಬಿಡ್ತೀನಿ, ಬಾಸ್ ಆಗು ನೋಡ್ಬಿಡ್ತೀನಿ, ಎಂಪ್ಲಾಯಿಯರ್ ಆಗು ನೋಡ್ತೀನಿ, ಸ್ಟಾಫ್ ಆಗು ನೋಡ್ತಾರೆ, ಎಲ್ಲಾದ್ರೂ ಮಾಡ್ಕೊಂಡ್ಬಿಡ್ತೀನಿ. ಅದು ನನ್ನ ವೀಕ್ನೆಸ್ ಅದು ಆ್ಯಕ್ಚುಲಿ.
ಓಕೆ ಓಕೆ
ಇಲ್ಲ ಅಂದ್ರೆ ನಾನಿವಾಗ ನಾನು ಇಂಡಿವಿಜುವಲಿ ನಾನು no I don't want to work with you, ನಾನು ಬೇರೆ ಕಡೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬೋದಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ನನಗೆ ಆ ಒಂದು ಫೇಸ್ ಇತ್ತು. ಅಂದ್ರೆ ಇವಾಗ ನಾನು ಶ್ರೀನಗರ್ ಕಿಟ್ಟಿಯವರ ಹೆಂಡತಿಯಾಗೂ ನನಗೆ ಮುಖ ಪರಿಚಯ ಜನಕ್ಕೆ, ಮೀಡಿಯಾನಲ್ಲಿ ಅಪಿಯರ್ ಆಗಕ್ಕೆ ಜಾಸ್ತಿ ಚಾನ್ಸಸ್ ನಮ್ಮ ಅಕ್ಕ ನನ್ನ ತಮ್ಮಂಗಿಂತ ನಂಗಿರೋದು.
ಹೌದು.
ಆ ಈಗ ನಾನು ಬಿಗ್ ಬಾಸ್ಗೂ ಹೋಗಿ ಬಂದೆ, ಯಾಕೆ ಕರ್ಕೊಳ್ತಾರೆ ನನ್ನನ್ನ?
ಹ್ಮ್
Because ಅವರು ಶ್ರೀನಗರ್ ಕಿಟ್ಟಿನ ಕರಿಯಕ್ಕಾಗಲ್ಲ, ರವಿ ಬೆಳಗೆರೆನ್ ಕರಿಯಕ್ಕಾಗಲ್ಲ, ನಾನು ಮೀಡಿಯೇಟ್ರು, ನನ್ನನ್ನು ಮಾತ್ರ ಕರೆದ್ರು.
ಕರೆಕ್ಟ್ ಕರೆಕ್ಟ್
ನಾನು ಫೇಸ್ ಆದೆ, ಇಬ್ರಿಗೂ ನಾನು ಫೇಸ್ ಆದೆ. ನಾನ್ ಭಾವನಾ ಬೆಳಗೆರೆಯಾಗ ಹೋಗಿಲ್ಲ, ಅಲ್ಲಿ ಮಾಡಿದ ಅಷ್ಟರಲ್ಲೇ ಇತ್ತು ನಾನು ಹೋಗ್ಬಿಟ್ಟು.
ಹ್ಮ್ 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 <laughs>
ನಾನು ಇವ್ರನ್ನು ಕಾ ಅಪ್ಪನೂ ಕಾಪಾಡ್ಕೊಳ್ತಾ ಇದ್ದೆ ಫೇಸಲ್ಲಿ, ನನ್ನ ಗಂಡನೂ ಕಾಪಾಡ್ಕೊಳ್ತಾ ಇದ್ದೆ. ನನ್ ತನ ನಾನು ಕಳ್ಕೊಂಡೇ ಬಿಟ್ನಲ್ಲ ಅಲ್ಲಿ.
ಕರೆಕ್ಟ್. ಹೌದು.
ಬಟ್ ಅದ್ರೂ ನಾನು ಸರ್ವೈವ್ ಎಪ್ಪತ್ತು ದಿನ ಆದೆ. ಸೊ ಅದೇ ತರ ಹಂಗ್ ತಗೊಳ್ತಾ ಹೋಗೋದಾದ್ರೆ ಈ ಕಡೆ ನನ್ನ ಅಪ್ಪನೂ ಬಿಡಕ್ಕಾಗ್ಲಿಲ್ಲ, ಈ ಕಡೆ ನಾನು ಈ ಕಡೆ ಗಂಡನೂ ಬಿಟ್ಕೊಡ್ದೆ. ನಾನು ನನ್ನ ಪಾಡಗ್ ನಾನೇನೋ ಒಂದು ಮಾಡ್ತೀನಿ ಅಂತ. ಈಗ ನಾನು ಪ್ರೊಡಕ್ಷನು ಮಾಡ್ತೀನಿ, ಆಕ್ಟಿಂಗು ಮಾಡ್ತೀನಿ, ಡೈರೆಕ್ಟ್ರು ಆಗ ಒಂದು ಮಾಡ ಸಲಹೆ ಕೊಡ್ತೀನಿ, ಅಥವಾ ಡೈರೆಕ್ಟರ್ ಆಗಿ ಆಕ್ಟ್ ಮಾಡ್ತೀನಿ ಡೈರೆಕ್ಟು, ಹಿಂಗೆಲ್ಲ ಅನ್ಕೊಂಡಾಗ ವಿಸ್ತಾರವಾಗಿ ಯೋಚನೆ ಮಾಡ್ಬಿಟ್ಟಾಗ ಓಕೆ ಇಲ್ಲಿ ಬಿಟ್ಟು ಇನ್ನೇನು ಯೋಚನೆ ಮಾಡ್ಲಿ ನಾನು ಅಂತಂದಾಗ ಬೇರೆ ಕಡೆ ಎಲ್ಲೂ ನನ್ಗೆ ಆಫರು ಬರ್ದೇ ಇರೋ, ನೀವು ಹೇಳ್ದಂಗೆ ಫಸ್ಟಲ್ಲೇ ಹೇಳಿದ್ರಿ, ಓ ಇವ್ರು ಮಾಡಕ್ಕಾಗ ಮಾಡಲ್ಲ ಬಿಡ್ಗುರು, ಇವ್ರು ಬಿಸಿ ಇರ್ಬೋದು ಅಂತ ನಾವೇ ಅನ್ಕೊಂಡ್ಬಿಡ್ತೀವಿ ಅಂತ.
ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್. ಹ್ಮ್. ಅನ್ಕೊಂಡು.
Who knows try me ಅನ್ನೋ ತರ ನಾನು ಇರ್ಬೋದು ಅಲ್ವಾ, ಯಾರು ಟ್ರೈ ಮಾಡಿಲ್ಲ ಇನ್ನು.
<laughs> ಓಕೆ. ಅಪ್ಪನಿಗೆ ಅರ್ಧಕ್ಕೆ ನಿಂತಿದ್ದಂಥ ಯಾವ್ದಾದ್ರು ಕನಸು ಇತ್ತಾ? ಅಂದ್ರೆ ನಿಮ್ಮ ಹತ್ರ ಹೇಳ್ಕೊಂಡಿರೋದು, ಅದನ್ನ ನೀವು ಪೂರ್ಣ ಮಾಡ್ಬೇಕು ಅನ್ಕೊಂತ ಅನ್ಕೊಳ್ಳುವಂಥದ್ದು ಯಾವ್ದಾದ್ರು ಇದೆಯಾ?
ಹೌದು, ಒಂದು ಅಂದ್ರೆ ಎಲ್ಲ ಮಾಡಿಬಿಟ್ಟಿದ್ದಾರೆ ಅವರು. ಒಂದು ಆಸ್ಪತ್ರೆ ಒಂದು ಮಾಡ್ಲಿಲ್ಲ ಅವರು, ಸಮಾಧಾನ ಕ್ಲಿನಿಕ್ ಮಾಡ್ಲಿಲ್ಲ ಆಗ್ಲೇ ನಾನು ಹೇಳ್ದ ಹಾಗೆ.
ಹ್ಮ್ ಹ್ಮ್.
ಪ್ರಾಬಬ್ಲಿ ಅದಕ್ಕೆ ಒಂದು ಆಸ್ಪತ್ರೆ ಅನ್ನೋದಕ್ಕಿಂತ ಒಂದು ಎಜುಕೇಶನ್ನ ಒಂದು ಮಗುಗೆ ನೀನು ಫ್ರೀಯಾಗಿ ಓದಿಸೋದು ನನ್ನ ಕೈಯಲ್ಲಿ ತಾಕತ್ತಿಲ್ಲ, ಅಪ್ಪನ ಕೈಯಲ್ಲಿ ತಾಕತ್ತಿತ್ತು, ಅವರು ಸುಮಾರು ಓದಿಸ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ನನಗೆ ಒಂದೇನ್ ಅನ್ಸುತ್ತೆ ಅಂತಂದ್ರೆ, ಆ ಮಗುನ ಅಂದ್ರೆ ನೀನು ಒಂದನೇ ಕ್ಲಾಸಿಗೆ ನನ್ನ ಮಗು ಮಗುನ ಓದಕ್ಕೆ ಅಂತ ನೀನ್ ಏನ್ ಡೆಪಾಸಿಟ್ ಮಾಡ್ತೀಯ ದುಡ್ಡನ್ನ, ಅದು ಹತ್ತನೇ ಕ್ಲಾಸ್ ಆದಾಗ ಅದಕ್ಕೆ ಆ ಮಗುಗೆ ವಾಪಸ್ ಕೊಡೋದು, ಅದನ್ನ ಅದನ್ನ ದುಡಿಯೋದಕ್ಕೆ ಅದೇ ಸಹಾಯ ಮಾಡ್ಕೊಂಡು ಅದು ಹೇಳೋರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ. ಹೈಯರ್ ಎಜುಕೇಶನ್ಗೆ ಹೆಲ್ಪ್ ಕೂಡ ಆಗುತ್ತೆ.
ಹತ್ತನೇ ಕ್ಲಾ ಹಾ ಅದು ನೆಕ್ಸ್ಟ್ಗೆ ಯೋಜನೆ ಆಗತ್ತಲ್ವಾ ಅದು ಆ ಮಗುಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದೊಂದು ಅಪ್ಪನಲ್ಲಿ ಈಗಾಗ್ಲೇ ನಮ್ಮಲ್ಲಿ ಎಂಟು ಸಾವಿರ ಏಳು ಸಾವಿರ ಚಿಲ್ಲರೆ ಎಂಟು ಹತ್ತು ಹತ್ತತ್ರ ಸಾವಿರ ಜನ ಓದ್ತಾ ಇದ್ದಾರೆ.
ಹಾಂ ಹಾಂ. ಹೌದು.
ಅದರಲ್ಲಿ ನಾನು ಅಟ್ಲೀಸ್ಟ್ ಐದು ಸಾವಿರ ಮಕ್ಕಳಿಗೆ ಇದನ್ನ ಮಾಡೋದಾದ್ರೆ, ತಮ್ಮ ಏನೇನಕ್ಕೋ ನಾವು ದುಡ್ಡು ಖರ್ಚು ಮಾಡ್ತೀವಿ, ಇವಾಗ ಒಂದು ಎಫ್ ಡಿ ಇಡ್ತೀವಿ ಬ್ಯಾಂಕಲ್ಲಿ, ನಾಳೆ ಬರುತ್ತೆ ಅನ್ನೋ ಯೋಚನೆ ಎಫ್ ಡಿ ಇಡ್ತೀವಿ.
ಕರೆಕ್ಟ್.
ಮತ್ತೆ ಕಾರ್ ತಗೊಳಕ್ಕೆ, ಒಂದ್ ಬಾಡಿಗೆ ಮನೆ ಕಟ್ಟಕ್ಕೆ, ಆ ಇವಾಗ ಇಡೀ ಮನೆ ನಿಂದು, ಅಡ್ಗೆ ಮನೆಗೆ ಮಾತ್ರ ನೀನು ನಿನ್ ದುಡ್ಡು ಕಟ್ಕೋ, ಎಂಟ್ರಿಗೆ ನಿನ್ ಪಾಸ್ ಕೊಟ್ಕೋ ಅಂದಂಗೆ ಮಗುಗೆ ಹತ್ತನೇ ಕ್ಲಾಸ್ವರೆಗೂ ನೀನು ದುಡ್ಡು ಕೊಟ್ಟು ಕಷ್ಟಪಟ್ಟು ಓದ್ಬಿಡು, ನಿನ್ ದುಡ್ಡು ನಿನ್ಗೆ ಕೊಡ್ತೀನಿ, ಪ್ರತಿದಿನ ನೀನ್ ಬರೋದೇ ನಿನ್ ದುಡಿಯಕ್ಕೆ ಅನ್ನೋ ಯೋಚನೆ ತುಂಬಾ ಪಾಸಿಟಿವಿಟಿ ತರತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಒಂದ್ ಏನೇನು ಯಾವ್ಯಾವ ಕ್ಷೇತ್ರದಲ್ಲಿ ಎಂತೆಂಥ ಪ್ರತಿಭೆಗಳು ಹುಟ್ಟುಕೋಬಹುದು ಯಾರಿಗೊತ್ತು. ಸೊ ಅದೊಂದ್ ಮಾಡೋಣ ಅನ್ನೋ ಒಂದ್ ಆಸೆ ಇದೆ.
ಹೌದು. ಹಾಂ.
ಅಷ್ಟು ಶಕ್ತಿ ನನಗೆ ಆ ಕೊಟ್ರೆ ಆ ಅಪ್ಪನೇ ಕೊಡ್ಬೇಕು ಕೊಟ್ರೆ.
<laughs> ಅಲ್ವಾ?
ಸೊ ಹಾಗ ಅದೊಂದು ಮಾಡ.
ಸೊ ಅದು ಕೂಡ ಆಗ್ಲಿ ಅನ್ಕೊಂತೀನಿ ನಾನು.
ಹೌದು
ಯಾಕಂದ್ರೆ ತುಂಬಾ ಜನರಿಗೆ ಸಹಾಯ ಆಗುತ್ತೆ ಅದು.
ಹೌದು ಹೌದು
ಅದರಲ್ಲೂ ಹೆಣ್ಮಕ್ಳಿಗೆ ನಿಜವಾಗಿಯೂ ಒಳ್ಳೇದಾಗತ್ತೆ ಅಂತ ಅನ್ಕೊಂತೀನಿ.
ಕರೆಕ್ಟ್.
ಎಲ್ಲೋ ಒಂದ್ ಕಡೆ ಇರುವಂತ ಅಪ್ಪ ಅವರಿಗೂ ಕೂಡ ಎಲ್ಲೋ ಖುಷಿ ಆಗ್ಬಹುದು ಅಂತ ಅನ್ಕೋಬಹುದು ನಾವು.
ಹಾ ಹೌದು ಹೌದು.
ಸೊ ಅಪ್ಪ ಒಂದು ಸಿನಿಮಾವನ್ನ ಮಾಡ್ತಾರೆ, ಮುಖ್ಯಮಂತ್ರಿ ಐ ಲವ್ ಯೂ ಅಂತ. ಅದು ಅರ್ಧಕ್ಕೆ ನಿಂತು ಹೋಗುತ್ತೆ. ಏನ್ ಕಾರಣ ಇದ್ದಿರಬಹುದು ಅದು ನಿಂತು ಹೋಗೋಕೆ?
ಮತ್ತೆ ನೀವ್ ಕೇಳಿದ್ರಲ್ಲ ಕಾಂಟ್ರವರ್ಸಿ ಯಾಕೆ ಮಾಡ್ಕೊಂತಾರೆ ಅಂತ, ಹಿಂಗೆ ಏ ಅದ್ರಲ್ಲಿ ಅನ್ಕೊಂಡೇ ಬಿಟ್ರು.
ಹ್ಮ್.
ಈಗ ರಾಜ್ಲೀಲಾ ವಿನೋದ ಅಂತ ಮಾಡಿದ್ರಲ್ಲ, ಅದ್ರಲ್ಲೇ ಕಾಂಟ್ರವರ್ಸಿನೇ ಏಮ್ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈಗ ಅದನ್ನೇ ಮುಖ್ಯಮಂತ್ರಿ ಐ ಲವ್ ಯೂ ಮಾಡಿದ್ರು, ಆ ದೇವೇಗೌಡರು ಮತ್ತೆ ಯಡಿಯೂರಪ್ಪ ಅವರು, ಕುಮಾರಸ್ವಾಮಿ ಅವರು ನನ್ ಬಗ್ಗೆನೇ ಬರ್ದ್ಬಿಟ್ರು, ನಂದೇ ಸಿನಿಮಾ ಆಗ್ಬಿಡ್ತು ಅನ್ನೋ ಒಂದು ಕಾನ್ಫ್ಲಿಕ್ಟ್ ಹುಟ್ಕೊಂಡ್ಬಿಡ್ತು.
ಹ್ಮ್. ಓ
ಆ ಯಾಕಂದ್ರೆ ಅದರಲ್ಲಿ ಮತ್ತೆ ಎರಡನೇ ಮದ್ವೆ ಪ್ರಸಂಗ, ಮಿನಿಸ್ಟ್ರು ಎರಡನೇ ಮದ್ವೆ ಅಂಥದೆಲ್ಲ ಒಂದಿಷ್ಟು ಕವರ್ ಮಾಡಿದ್ರಲ್ಲ, ಏನೇನು ಅದ್ರಲ್ಲಿ ಏನು ಹೇಳ್ಬಾರ್ದೆಲ್ಲ ಹೇಳ್ಬಿಡ್ದೇನೆ ಸ್ಟೇ ಆರ್ಡರ್ ಬಂತು.
ಓಕೆ.
ಆ ಇದಕ್ಕೆ ಆಕ್ಚುಲಿ ಅದ್ರಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ.
ಓಹೋ
ಕುಮಾರಸ್ವಾಮಿ ಅವ್ರು ಇವಾಗ ನೋಡಿದ್ರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋ ಅಂತ ಕತೆ ಅದು.
ಓಹೋ ಹೋ ಹೋ ಹ್ಞೂ ಹ್ಞೂ
ಅದು ನಿಂತೋಯ್ತು. ಇಂಥ ಕ ಇದಕ್ಕೆ Stay ಆರ್ಡರ್ ಬಂತಲ್ಲ, ಅದಕ್ಕೋಸ್ಕರ ನಿಂತೋಯ್ತು ಅಷ್ಟೇ. ಅದು ಅದರ್ವೈಸ್ ಅದಕ್ಕೂ ಆವಾಗಿನ ದೇವೇಗೌಡರು ಅಪ್ಪಾಜಿ ಇರ್ಬೋದು ಅಥವಾ ಇವರು ಕುಮಾರಸ್ವಾಮಿ ಅವ್ರು ಇರ್ಬೋದು, ಸಂಬಂಧನೇ ಇಲ್ಲ.
ಹ್ಞೂ ಹ್ಞೂ ಅಯ್ಯಯ್ಯೋ.
ತುಂಬಾ ಚೆನ್ನಾಗಿತ್ತು ಅದು.
ಸೊ ಗೊತ್ತಿಲ್ಲದೆ ಕಾಣದ ಕೈಗಳು Stay ತಂದು ಅದು ನಿಂತು ಹೋಯ್ತು, ಬೇರೆ ಯಾವ ಕಾರಣಕ್ಕೂ ಅದು ನಿಂತಿಲ್ಲ.
ಈಗ ರೆಡಿ ಇದೆ ಅದು. ಅವರೇ ನೋಡಿದ್ರು ಛೇ ನಾವು Stay ಆರ್ಡರ್ ತರಬಾರ್ದಾಗಿತ್ತು ಅನ್ನೋ ತರ ಇದೆ ಅದು.
ಹ್ಞೂ ಹೋ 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 ಬಟ್ ಅದೊಂದು ಕೊರಗಾಗಿ ಉಳಿದಿತ್ತೇನೋ ಅವ್ರಿಗೆಲ್ಲ, ಶಾ ಇದು ಮಾಡೋಕ್ಕಾಗಿಲ್ಲ ನನಗೆ, ಅರ್ಧಕ್ಕೆ ನಿಂತು ಹೋಯ್ತು ಅಂತ.
ಇಲ್ಲ, ಒಂದ್ಸತಿ ಇದು ಆಗಲ್ಲ ಅನ್ನೋ ತರದ್ದಿದ್ರೆ ಸಾಧ್ಯನೇ ಆಗಲ್ಲ, ಯಾಕಾಗಲ್ಲ ಅನ್ನೋದು ಬೇರೆ ಪ್ರಶ್ನೆ.
ಹ್ಞೂ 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 ಹ್ಞೂ
ಆಗಿಸ್ಕೋಬಾರ್ದು ಅಂತ ಅವ್ರು ಒಂದ್ಸತಿ ಅದನ್ನ ಸಿಸ್ಟಮ್ ಇಂದ ಡಿಲೀಟ್ ಮಾಡ್ಬಿಟ್ರೆ ತುಂಬಾ ಕಷ್ಟ ಇತ್ತು ಅಪ್ಪನಲ್ಲಿ ವಾಪಸ್ ಅದನ್ನ ತರೋದು.
ಓಕೆ ಓಕೆ
ಇಲ್ಲ ನೀವು ಮಾಡಿದನ್ನ ಅಂತ ಹೇಳೋದು ಒಪ್ಸಕ್ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಬೇಡವಾ ನಾನ್ ನಿರ್ಧಾರ ಮಾಡಿದ್ನ ಬೇಡ ಅಂದ್ರೆ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂತಾ ಇರ್ಲಿಲ್ಲ, ಯಾವ್ದಕ್ಕೂ ಕೊರಗ್ತಾ ಇರ್ಲಿಲ್ಲ.
ಹ್ಞೂ ಓಕೆ.
ಈ ಕ್ಷಣದಲ್ಲಿ ಬದುಕೋರು ಆ ಕ್ಷಣಕ್ಕೆ ಅದನ್ನ ಪರಿಹಾರ ಹೆಂಗ್ ಮಾಡ್ಕೋಬೇಕು ಹಂಗ್ ಮಾಡ್ಕೊಳ್ಳೋರು.
ಮಗಳೇನಾದರೂ ಕತೆ ಬರೆದು ನಿರ್ದೇಶನ ಮಾಡ್ಬೋದಾ ಮುಂದೆ?
ಕತೆ ಬರಿತೀನಿ ಖಂಡಿತ, ನಿರ್ದೇಶನ ಕಲಿಬೇಕು.
ಹಾಂ
ಮತ್ತೆ ಅದಕ್ಕೆ ತುಂಬಾ ನಾನು ಆಗ್ಲೇ ಹೇಳ್ದಾಗ ಆಕ್ಟಿಂಗು ಕ ಆಕ್ಟಿಂಗ್ ಆಕ್ಚುಲಿ ಆಟ ಅಲ್ಲ, ಡೈರೆಕ್ಷನ್ ಖಂಡಿತ ಆಟ ಅಲ್ಲ, ಕಷ್ಟ ಬಟ್ ಅಸಾಧ್ಯ ಅಲ್ಲ ಖಂಡಿತ.
ಓಕೆ. <laughs> ಎರಡೂ ಕೂಡ ಕಷ್ಟ ಅಂತೀರಾ? ಅಸಾಧ್ಯ ಅಲ್ಲ, ಅದಕ್ಕೊಂದು ಸ್ವಲ್ಪ ಟ್ರೈನಿಂಗು.
ಕತೆ ಬರ್ದೇ ಹೊಸದಲ್ಲ, ಕತೆಗಳು ಬರಿತೀನಿ, ಕತೆ ಬರ್ದು ಗೊತ್ತಿದೆ,
ಹ್ಞೂ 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 ಓಕೆ ಓಕೆ.
ಆಕ್ಷನ್ ಮಾಡಿ.
ಈ ಈಗ ಬೆಳಗೆರೆಯವ್ರ ಜೊತೆಗೆ ಒಂದಿಷ್ಟು ಜನ ಕೆಲಸ ಮಾಡ್ತಾರೆ, ಒಂದಿಷ್ಟು ವರ್ಷಗಳು ಕೆಲಸ ಮಾಡ್ತಾರೆ, ಆದರೆ ಇಲ್ಲಿಂದ ಬಿಟ್ಟು ಹೊರಗಡೆ ಹೋಗ್ತಾರೆ ಅವರು.
ಹ್ಮ್
ಹೊರಗಡೆ ಹೋದ್ಮೇಲೆ ರವಿ ಬೆಳಗೆರೆಯವ್ರ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರವಲ್ಲ, ಇಂಥವ್ರನ್ನ ನೋಡಿದವಾಗ ನಿಮ್ಗೆಲ್ಲೋ ಒಂದ್ ಕಡೆ ಬೇಜಾರಾಗಲ್ವಾ, ಅಥವಾ ಕೋಪ ಬರಲ್ವಾ, ಅಥವಾ ಏನ್ ಅನ್ಸುತ್ತೆ ನಿಮ್ಗೆ ಅಂತ? ಇದು ಇತ್ತೀಚೆಗೆ ನಡೆದಿರುವಂಥ ಘಟನೆಯನ್ನ ನೋಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅದೇ
ಅವ್ರು ಇರುವಾಗ ಖಂಡಿತವಾಗಿ ಮಾತಾಡಿಲ್ಲ, ಅವ್ರು ಹೋದ್ಮೇಲೆ ಕೆಲವೊಂದಿಷ್ಟು ಜನ ಅಥವಾ ಒಂದಿಬ್ರು ಅವ್ರ ಬಗ್ಗೆ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಇಲ್ಲೇ ಕೆಲಸ ಮಾಡಿದವರು, ಇಲ್ಲೇ ಇದ್ದವರು, ಅವ್ರ ಜೊತೆನೇ ಒಡನಾಡಿದವರು ಹೊರಗಡೆ ಹೋಗಿ ಈಗ ಕೆಟ್ಟದಾಗಿ ಮಾತಾಡ್ತಿದ್ದಾರಲ್ಲ, ಇದು ಸರಿನಾ?
ಸರಿ ಖಂಡಿತ ಅಲ್ಲ. ಆಮೇಲೆ ನಂಗೆ ಕೋಪ ಆಗ್ಬೋದು, ಬೇಜಾರಾಗ್ಬೋದು, ಎರಡು ಅವ್ರ ಮೇಲೆ ಆಗತ್ತೆ. ಅಂದ್ರೆ ನೀನು ಒಂದು ನೆಗೆಟಿವ್ನ ನೀನು ನಿನಗೆ ಆಗದೆ ಇರೋದನ್ನ ಇಷ್ಟು ವಿಜೃಂಭಣೆ ಮಾಡಿ ಇಷ್ಟೊಂದು ಟೈಮ್ ತಗೊಂಡು ಅದನ್ನ ನೆಗೆಟಿವ್ ಅನ್ನ ಹೇಳ್ಕೊಳಕ್ಕೋಸ್ಕರ ಅಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ಯಲ್ಲಪ್ಪ ಅಂತ ನಿನ್ ಮೇಲೆ ನನ್ ಬೇಜಾರಾಗ ನನಗೆ ಬೇಜಾರಾಗತ್ತೆ ಹೊರತು ಅಪ್ಪನ ಬಗ್ಗೆ ಯಾಕಂಗ್ ಮಾತಾಡ್ತೀಯ ನೀನು ಅಂತ ಹೇಳ ಕೋಪ ನನಗೆ ಬರೋದೇ ಇಲ್ಲ, ನನಗೆ ತಾಕೋದೇ ಇಲ್ಲ, ತಾಕೋದೇ ಇಲ್ಲ.
ಹ್ಮ್ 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 ತಾಕೋದೇ ಇಲ್ಲ. ಹ್ಮ್ ಹ್ಮ್ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯ ಅನ್ನೋ ಲೆಕ್ಕ.
ಆಮೇಲೆ ಸತ್ಯ ಅಲ್ವಲ್ಲ ಕೆಲವೊಂದು. ಹೌದು ಹೌದು.
ಹ್ಮ್ ಹಾಂ
ಆಮೇಲೆ ನೀನು ನೀನು ಕೆಲ ನೀನ್ ಕೆಳಗಡೆ ಕೆಲಸ ಮಾಡ್ಕೊಂಡು ಅವ್ರ ಜೊತೆ ದುಡ್ಕೊಂಡು ನಿನಗೆ ಈಗ ದ್ರಾಕ್ಷಿ ಹುಳಿ ಅಂತಂದ್ರೆ ನಾನ್ ಒಪ್ಪೋದೇ ಇಲ್ಲ.
ಒಪ್ಪಲ್ಲ.
ಅದನ್ನ ಹೆಂಗ್ ಸಾಧ್ಯ ನೀನು ಒಪ್ಪೋದಕ್ಕೆ ನಿನ್?
<laughs>
ಆಮೇಲೆ ಪ್ರತಿ ಒಬ್ರುನು ನಮಗೆ ಹೆಂಗಾರ ನನಗಾಗಿರ್ಬೋದು, ನನ್ನ ಕುಟುಂಬದವ್ರಿಗಾಗಿರ್ಬೋದು, ನಮ್ಮ ಶಾಲೆ ಸ್ಟಾಫ್ ಆಗಿರ್ಬೋದು, ನಮ್ಮ Hai Bangalore ಸ್ಟಾಫ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಮತ್ತೆ ತಿರ್ಗಾ ಸಂಪರ್ಕ ಮಾಡಿ ಮತ್ತೆ ಅಪ್ಪನ ಬಗ್ಗೆ ಚೆನ್ನಾಗಿ ಮಾತಾಡ್ದಿರೋ ಇರ ಇದಾರೆ ಹೊರತು ಯಾರು ಶಾಶ್ವತವಾಗಿ ಅಪ್ಪನ ಬೈಕೊಳಕ್ಕಾಗಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ಇಗ್ನೋರ್ ಅಂತೂ ಖಂಡಿತ ಮಾಡಕ್ಕಾಗಲ್ಲ. ತಾಕಿರ್ತಾರಪ್ಪ, ನೆಗೆಟಿವ್ ಆಗಾದ್ರೂ ಆಗಿರ್ಬೋದು, ಪಾಸಿಟಿವ್ ಆಗಾದ್ರೂ ಆಗಿರ್ಬೋದು, ನೀನಿನ್ ಗ್ರಹಿಸ್ಕೊಳ್ಳೋದ್ರಲ್ಲಿ ಇರುತ್ತೆ ಅಷ್ಟೇ ಬಿಟ್ರೆ ಅಪ್ಪನ ಉಪಯೋಗ ಚೆನ್ನಾಗಿ ಮಾಡ್ಕೊಂಡ್ಯಾ ಇದ್ದಾಗ ಹಂಗನ್ಸುತ್ತಷ್ಟೇ.
ಹ್ಮ್ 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 ಹ್ಮ್
ಪಾಪ ಅನ್ಸುತ್ತೆ ನಿಮ್ ಮೇಲೆ ನೀನ್ ನನಗೆ.
ಹೌದು. ಸೊ ಅಪ್ಪನ ಜೊತೆ ಸುಮಾರು ವರ್ಷಗಳ ಬಾಂಧವ್ಯ ಜೊತೆಗೆ ಲಾಸ್ಟ್ ಡೇಸ್ಗಳಲ್ಲಿ ನೀವು ಅವ್ರ ಜೊತೆಗೆ ಕಳೆದಿರುವಂಥ ಒಂದು ಒಂದಿಷ್ಟು ಸಮಯ ಇತ್ಯಾದಿಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ನಾನು ನಿಮ್ಮ ಹತ್ರ ಕೇಳೋದು, ನಿಮಗೆ ಅವ್ರ ಜೊತೆಗೆ ಯಾವುದಾದ್ರೂ ಒಂದು ಒಂದು ಸಂದರ್ಭನ ಮರೆಯಲಾಗದೇ ಇರೋ ಸಂದರ್ಭ ಅಂತ ಇವತ್ತಿಗೂ ಅಪ್ಪನ ಜೊತೆ ನಿಮ್ಗೆ ಮರೆಯಲಾಗದೇ ಇರೋ ಸಂದರ್ಭ ಯಾವುದು ಅಂತ ನಾನು ಕೇಳಿದರೆ ಸಡನ್ ಆಗಿ ನೆನಪಾಗೋದು ಯಾವುದು, ಯಾವ ಘಟನೆ, ಯಾವ ಸಂದರ್ಭ?
ನಾನು ಆಕ್ಚುಲಿ ಅಪ್ಪನ ಬಿಟ್ಟು ನಾನು ಹೊಟ್ಟೋಗಿದ್ದೆ, ಅಂದ್ರೆ ಓಡೋಗ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ಘಟನೆ ಘಟನೆ ನಾನು ಯಾಕೆ ನೆನೆಸ್ಕೊಳ್ತಾ ಇದ್ದೀನಿ ಅಂತಂದ್ರೆ, ನಾನು ಇನ್ ಅನೇಕ ಸಂದರ್ಭಗಳನ್ನ ಅಪ್ಪನ ಜೊತೆಗೆ ಇವಾಗ ನಾನು ಏನ್ ಕಾ ಕಾದಿಟ್ಟು ಕಾಪಾಡಿಟ್ಕೊಂಡಿದ್ದೀನೋ ಅಷ್ಟನ್ನು ಕಳ್ಕೊಂಡ್ಬಿಡ್ತಾ ಇದ್ದೆ. ಈಗ ನೆನಪಿಸ್ಕೊಂಡ್ರೆ ಅಂಥ ಅದ್ಭುತವಾದ ಅಪ್ಪ, ಆ ಬೈಯ ಬೈಯಕ್ಕಾದ್ರೂ ಬೇಕು ನನಗೆ, ಪ್ರತಿ ಒಂದಕ್ಕಾದ್ರೂ ಏನಕ್ಕಾದ್ರೂ ಅಪ್ಪ ಬೇಕೇ ಬೇಕು ನನಗೆ. ಸೊ ಅಂಥ ಹಂಬಲನ ನನಗೆ ಹುಟ್ಟಿಸ್ತಾ ಇದಾರಲ್ಲ, ಪ್ರತಿ ಒಂದು ಘಟನೆ ಪ್ರತಿ ಒಂದು ಸಂದರ್ಭನೂ ಅಪ್ಪನಲ್ಲಿ ಮೆಲ್ಕ್ ಹಾಕೊಂಡಿರೋ ಅಂಥದ್ದೇನೆ. ಅಪ್ಪನ ಹತ್ರ ಯಾವಾಗ ಬೈಸ್ಕೊಂಡಿದ್ರು ನೆಕ್ಸ್ಟ್ ನೆನಪಿಸ್ಕೊಂಡು ಅಪ್ಪನ ಮುಂದೆನೆ ಅದನ್ನ ಹೇಳ್ಕೊಂಡು ಆ ಪ್ರತಿಯೊಂದು ಘಟನೆನೂ ನನಗೆ ಎಲ್ಲದೂ ನನಗೆ ಬೇಕೇ ಬೇಕು ಅಪ್ಪನಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಈ ಘಟನೆ ನಾನು ನಾನು ನೆನಪಿಸ್ಕೊಂಡು ಓ ಇದು ಅಪ್ಪ ಹತ್ರ ಸೂಪರು ಅಂತ ಅನ್ನೋಂಥದ್ದು ನನಗೆ ತಟ್ಟಂತ ಯಾವುದು ಬರ್ತಾ ಇಲ್ಲ. ಜೊತೆಗೆ ನನಗೆ ಹೇಳಲೇಬೇಕು ಅನ್ನೋದು ಅಂದರೆ ತುಂಬ ಸಾವಿರಗಳಿದ್ದಾವೆ. ಒಂದು ಹುಡುಗಿಯ ಪ್ರೈವೇಟ್ ವಿಷಯಗಳನ್ನ ಒಂದು ತಂದೆ ಹತ್ರ ನಾನು ಆರಾಮಾಗಿ what is virginity ಅಂದ್ರೆ ಏನಪ್ಪ ಅಂತ ಕೇಳ್ಕೊಂಡು ಏನಿದು ಅಂತ ಅದನ್ನ ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿ, ಅದನ್ನ ಹೆಂಗೆ ನಿನಗೆ ಹೆಂಗೆ ಆ ಇದು ವರ್ಜಿನಿಟಿ ಬ್ರೇಕ್ ಆಗತ್ತೆ ಅನ್ನಂತ ಅಂದ್ರೆ ಓಪನ್ ಆಗಿ ಹೇಳ್ಕೊಳ್ಳೋ ಅಂತ ಅಪ್ಪನ ಅದೇ ಕಾಂಡಮ್ ತಗೊಂಡು ಇದು ಹೆಂಗ್ ಇದೇನಪ್ಪ ಕಾಂಡಮ್ ಅಂದ್ರೆ ಇದು ಮಗಳೇ ಹಿಂಗೆ ಹಿಂಗೆ ಕೆಲಸ ಆಗತ್ತೆ ಅಂತ ಇಬ್ರು ಕುತ್ಕೊಂಡು ಬಲೂನ್ ಬಿಟ್ಕೊಂಡು ಅದನ್ನೇ ಬಲೂನ್ ಆಡ್ಸಿದೀವಿ ಕಾಂಡಮ್ನಲ್ಲಿ.
ಹ್ಮ್ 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 ಹ್ಮ್
ಸೊ ಅಂಥ ಅಪ್ಪ ಪ್ರತಿಯೊಂದು ಗಳಿಗೆ ನೀವೇ ಊಹಿಸ್ಕೋಬಹುದು ಎಂಥ ಸಂಬಂಧ ನನ್ನ ನನ್ನಲ್ಲಿ ಅಪ್ಪನಲ್ಲಿ ಇತ್ತು ಅಂತ.
ಹಾಂ ಹೌದು ಹೌದು.
Ask me anything, I am there as a father. ನನ್ನ ಅಪ್ಪನಾಗಿ ನಿನಗೆ ಒಂದು ಗಂಡಾಗಿ ಏನು ಒಂದು ಹೆಣ್ಣಿಗೆ ಹೇಳ್ಕೊಡ್ಬೇಕು. ನನಗೆ ವಿಸ್ಪರ್ ಪ್ಯಾಡ್ ಅಪ್ಪ ಇಟ್ಕೊಡೋ ಹೇಳ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನನ್ ನನ್ನ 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 ತಾಯಿ ನಾನು ಹಂಗೆ ನೋಡ್ಕೊಂಡಿದ್ದೀನಿ ಮಗಳೇ, ನನ್ನ ತಾಯಿ ನನಗೆ ಹೇಳ್ಕೊಟ್ಟಿದ್ದಾರೆ ನೀನೊಂದು ಹೆಣ್ಣನ್ನ ಹೆಂಗೆ ನೋಡ್ಕೋಬೇಕು ಅನ್ನೋದು ನಂಗೆ ನನ್ನ ತಾಯಿ ನನ್ನ ಕಲ್ಸ್ ಕಲ್ಸಿದ್ದಾರೆ.
ಹ್ಮ್ ಹ್ಮ್
ನೀನು ನನ್ನ ತಾಯಿ ನನ್ನ ಪುಟ್ಟ ಪಾರ್ವತಮ್ಮ ಅಂತಾನೆ ಕರೆಯೋರು, ಅವರ ಅಮ್ಮನ ಹೆಸರು ಪಾರ್ವತಮ್ಮ ಅಲ್ವಾ, ಅಂದ್ರೆ ಅಜ್ಜಿ ಹೆಸರು.
ಹ್ಮ್ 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 ಹಾಂ
ನನಗೆ ಯಾವಾಗ ನೀನು ನಾನು ಪುಟ್ಟ ಪಾರ್ವತಮ್ಮ ಅಲ್ವಾ ನೀನು ಅನ್ನೋರು. ಹೌದಪ್ಪ, ತೊಡೆ ಮೇಲೆ ಮಲ್ಕೊಳ್ಳ ಅನ್ನೋರು. ಹ್ಞೂ ಅಪ್ಪ ಮಲ್ಕೊಂಡೆ, ಆ ನಮ್ಮಮ್ಮ ಮೇಲೆ ಮಲ್ಕೊಂಡಂಗೆ ಅನ್ನಿಸ್ದೆ.
ಹ್ಮ್
ಸೊ ಹೀಗೆ ಅಂಥ ಪ್ರತಿಯೊಂದು ಸಂದರ್ಭನೂ ಆ್ಯಸ್ ಅ ಫಾದರ್ ಅಥವಾ ಒಂದು ಗಂಡಾಗಿ ಒಂದು ಹೆಣ್ಣಿಗೆ ಗೌರವನೋ ಅಥವಾ ಅರಿವು ಹೇಳ್ಕೊಡೋ ಅಂತ ತಂದೆನ ಪಡೆದಿರೋದು. ನನ್ಗೆ ಇಂಥ ಘಟನೆಗಳನ್ನ ಯಾವ ತ ಮಗಳಿಗೂ ತಂದೆ ಅಪ್ಪ ಬಂದ್ರು ಆ ಹೋಗು ರೂಮ್ ರೂಮ್ ಸೇರ್ಕೋ, ದೊಡ್ಡೋಳಾಗಿದೆ, ಹೆಂಗೋ ಹಂಗಾಡ್ಬೇಡ ನೀನು, ಏನೇನೋ ಪ್ರಶ್ನೆಗಳು ಕೇಳ್ಬೇಡ ಅಂತ ಹೇಳೋ ಅಂತ ಫ್ಯಾಮ್ಲಿನಲ್ಲಿ ಆಸ್ಕ್ ಮೀ ಎನಿಥಿಂಗ್, ನಿನಗೇನು ಕನ್ಫ್ಯೂಷನ್ಸ್ ಇದೆ ನನ್ನ ಕೇಳು, ಇನ್ಯಾರನ್ನೋ ನಾ ಮೂರು ಜನ ಮೂರನೇವ್ರನ್ನ ಕೇಳ್ಬಿಟ್ಟು ಇನ್ನೂ ಕನ್ಫ್ಯೂಷನ್ ಜಾಸ್ತಿ ಯಾಕೆ ಮಾಡ್ಕೊಂತೀಯ?
ಹಾಂ ಹಾಂ
ಒಂದು ಗುಡ್ ಟಚ್ ಇವತ್ತು ನಾನು ಹಿಂಗೆ ಮುಟ್ತಾ ಇದ್ದಾನೆ ಒಬ್ನು ಅಂತಂದ್ರೆ ಆ ಸ್ಪರ್ಶದಲ್ಲಿ ನಿನಗೆ ಏನಿದೆ ಅಂತ ಹೇಳ್ಕೊಟ್ಟು ತಂದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಒಂದ ನಾನು ಅನುಭವಿಸಿ ಗೊತ್ತಿಲ್ಲದೆ ನಾನು ಪುಣ್ಯವಂತೆ. ನಾನು ಹಿಂಗೆ ಮುಟ್ಟಿದ್ರೆ ನೀನು ಇವ್ನು ಹಿಂಗೆ ಮುಟ್ತಾ ಇರೋದು ನೀನು ಅಂತ ಅರ್ಥ ಮಾಡ್ಕೊ, ಗ್ರಹಿಸ್ಕೊ ನೀನು ಅಂತ ಹೇಳ್ಕೊಟ್ಟಿರೋ ಅಂತ ತಂದೆ ನಾನು ಇಂಥವೆಲ್ಲ ನೆನಪಿಸ್ಕೊಳ್ತೀನಿ, ಮಿಸ್ ಮಾಡ್ಕೊಳ್ತೀನಿ.
ಕರೆಕ್ಟ್. ಹ್ಞೂ ಹಾಂ. ಕೊನೆಯದಾಗಿ ಅವರ ಅಭಿಮಾನಿಗಳು ಸುಮಾರು ಜನ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ನಮ್ಮ ವಾಹಿನಿಯಲ್ಲೂ ಕೂಡ ಸುಮಾರು ಜನ ಅವ್ರ ಕಾರ್ಯಕ್ರಮವನ್ನು ನೋಡಿ ಮೆಚ್ಕೊಂಡಿದ್ದಾರೆ ಈ ಹಿಂದೆ. ಸೊ ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಅಪ್ಪನ ಪರವಾಗಿ?
ಆ ಎಲ್ಲ ಅಭಿಮಾನಿಗಳು, ಅಪ್ಪನ ಅಭಿಮಾನಿಗಳಿಗೆ ನಾನು ತುಂಬಾ ತುಂಬಾ ಚಿರಋಣಿ. ಯಾಕಂದ್ರೆ ಅಪ್ಪನ ಅಪ್ಪ ಏನು ಅನ್ನೋದನ್ನ ನನಗೂ ಅರ್ಥ ಮಾಡಿಕೊಟ್ಟು ಮಾಡಿಸ್ಕೊಟ್ಟವ್ರೆ ನೀವು. ಅಪ್ಪನ ಬರಹಗ ಬರಹಗಳಲ್ಲಿ ನೀವು ತೆಗಳಿದ್ರು ಹೊಗಳಿದ್ರು ಆ ಯಾವ ಎರಡು ರೂಪಾನು ಆ ನೀವುಗಳೇ ನನಗೆ ಇದು ನೋಡಮ್ಮ ನಿಮ್ಮಪ್ಪ ಅಂತ ತೋರಿಸ್ಕೊಟ್ರಿ. ಅದಕ್ಕೆ ತುಂಬಾ ತುಂಬಾ ದೊಡ್ಡ ಧನ್ಯವಾದಗಳು, thanks ಹೇಳಕ್ ಇಷ್ಟಪಡ್ತೀನಿ. ನನ್ನ ನನಗೂ ಹಾರೈಸಿ ನನಗೆ ನಾನು ಇಂಥ ಏನೇನೇನೋ ಒಂದಿಷ್ಟು ಅಪ್ಪನ ಕನಸುಗಳನ್ನೇ ನಾನು ಇಟ್ಕೊಂಡಿದ್ದೀನಿ, ಅದನ್ನು ಸಹಕಾರ ಸಹಕಾರಗೊಳಿಸ್ತೀನಿ ನಾನು. ಅದಕ್ಕೆ ನಿಮ್ಮ ಹೆಲ್ಪೇ ಬೇಕಲ್ವ, ನಾನು ಇನ್ಯಾರನ್ನೂ ಕೇಳೋದಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ Bhavana Belagere ಅಂತ ನೀವು ನನ್ನನ್ನು ಇವಾಗ ಅಪ್ಪನ ರಿಲೇಟ್ ಮಾಡಿಕೊಂಡು ನನ್ನ ನೆನಪಿಸ್ಕೊಳ್ತಾ ಇರೋದಕ್ಕೆ ನಾನು ತುಂಬ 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 thanks ಹೇಳ್ತೀನಿ.
ಇವತ್ತು ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಿಮ್ಮನ್ನು ನಾವು ಭೇಟಿಯಾಗಿದ್ದು, ಅಪ್ಪ ಇರುವಾಗ ಒಂದ್ಸಲ ಕಾರ್ಯಕ್ರಮಕ್ಕೆ ಬಂದಿದ್ವಿ ಇದೇ ಪ್ಲೇಸ್ಗೆ, ಈಗ ಮತ್ತೆ ಬಂದಿದ್ದೀವಿ ಹಾಯ್ ಬೆಂಗಳೂರು ಆಫೀಸ್ಗೆ. ಸೊ ಏನು ಅನಿಸ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ?
ನಾನು ಸಂದೀಪ್ ನಿಮ್ಗೆ ಹೇಳಬೇಕು, heggadde ಚಾನಲ್ಲು ನಾನು ಇದನ್ನು ಅದೇ ನೀವು ಹೇಳ್ದಂಗೆ ಫ್ರಮ್ ಪುಲ್ವಾಮಾ ಅಪ್ಪ ಇದ್ದಾಗ ಆ ಟೈಮಲ್ಲೇ ನಾನು ನೋಡಿದ್ದು, ಸಾಕಷ್ಟು ಇಂಟರ್ವ್ಯೂಗಳನ್ನ ನೋಡಿದ್ದೀನಿ.
ಹ್ಞೂ
ತುಂಬ ಚೆನ್ನಾಗಿ ನಡೆಸ್ಕೊಡ್ತೀರಾ, ನಿರೂಪಿಸ್ಕೊಡ್ತೀರಾ, ಮತ್ತು ಯಾವ ಸ್ಟುಪಿಡ್ ಸ್ಟುಪಿಡ್ ಕ್ವಶನ್ಸ್ಗಳು ಕೇಳಲ್ಲ, ತುಂಬ ಇಂಪಾರ್ಟೆಂಟ್ ಆಗತ್ತೆ, ಸೆನ್ಸಿಬಲ್. ಯಾಕಂದ್ರೆ ನೀವು ಓದ್ಕೊಂಡಿರ್ಬೇಕು, ನೀವು ಒಬ್ರನ್ನ ಇಂಟರ್ವ್ಯೂ ಮಾಡಬೇಕು ಅಂತಂದ್ರೆ ಅವರ ಹಿನ್ನೆಲೆ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು, ಒಂದು ಹೋಮ್ವರ್ಕ್ ಬೇಕು, ಅದು ತುಂಬ ಚೆನ್ನಾಗಿ ಮಾಡ್ತೀರಾ.
ಹೌದು ಹೌದು
ಸೊ I think ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಖಂಡಿತ
ಇನ್ನಿಷ್ಟು ನೀವು ಇಂಟರ್ವ್ಯೂಗಳು ಮಾಡಿ ಇನ್ನಿಷ್ಟು ಯೋಜನೆಗಳನ್ನು ನೀವೇನು ಹಾಕೊಂಡಿದ್ದೀರೋ ಆ ಥರ ಚಾನೆಲ್ಗಳು ಮಾಡ್ಕೊಂಡು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ವಿಸ್ತಾರವಾಗಲಿ, ಜೊತೆಲಿ ಕೆಲಸ ಮಾಡೋಣ, ಅದಕ್ಕಿಂತ ಆ ಅದು ಇನ್ನ ಇನ್ನ ಚೆನ್ನಾಗಿರುತ್ತೆ.
ಖಂಡಿತ ಮೇಡಮ್. ಏ ಖಂಡಿತ. ನನಗೂ ಕೂಡ ತುಂಬ ಖುಷಿ ಆಯ್ತು. ಯಾಕಂದರೆ ವೀಕ್ಷಕರಿಗೆ ಗೊತ್ತಿರಲ್ಲ, ಇವತ್ತಿನ ಕಾರ್ಯಕ್ರಮ ರೂಪಿತವಾಗೋ ಮುಂಚೆ ನಾವು ಒಂದಿಷ್ಟು ವರ್ಕನ್ನು ಮಾಡಿರ್ತೀವಿ ನಿಮ್ಮ ಮೇಲೆ, ಜೊತೆಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕೆ ನಾವೊಂದಿಷ್ಟು ಹರಸಾಹಸ ಮಾಡಿರ್ತೀವಿ.
ಹೌದು.
ಇಲ್ಲಿ ಏನೇ ಇದ್ರೂ ಕೂಡ ಇಲ್ಲಿಗೆ ಬರೋ ಮುಂಚೆ ನಾವು ಸುಮಾರು ಟೈಮಲ್ಲಿ ಇವತ್ತು ಬರೋದಾ, ನಾಳೆ ಬರೋದಾ, ಯಾವಾಗ ಮಾಡೋದು, ಅಥವಾ ನಿಮಗೂ ಬಿಡುವಿರಲ್ಲ, ಆ ರೀತಿಯೆಲ್ಲ ಆಗಿರುತ್ತೆ. ಸೊ ಇವತ್ತಿನ ಒಂದು ಸುಸಂದರ್ಭದಲ್ಲಿ ನಾವು ನಿಮ್ಮನ್ನು ಭೇಟಿಯಾಗಿದ್ದು ನಿಜಕ್ಕೂ ನಮಗೂ ಕೂಡ ಖುಷಿಯಾಯಿತು. ಜೊತೆಗೆ ಇವರ ಒಂದು ಚಾನಲನ್ನು ಕೂಡ ನೀವು ನೋಡ್ತಾ ಇರಿ ಅಂತ ನಮ್ಮ ಪ್ರೇಕ್ಷಕರಿಗೆ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಕೂಡ ಅಪ್ಪನ ನೆನಪುಗಳನ್ನು ಹಂಚ್ಕೊಳ್ತಾ ಈಗ ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ, ಬೇರೆ ಬೇರೆಯವ್ರನ್ನು ಕೂಡ ಕರ್ಕೊಬಂದು ಅಲ್ಲಿ ಮಾತಾಡ್ತಿದ್ದಾರೆ. ಅದನ್ನು ಕೂಡ ನಾನು ನೋಡಿದೆ, ನಿಜವಾಗಿಯೂ ಖುಷಿ ಆಯಿತು. ಸೊ ಎಲ್ಲೋ ಒಂದು ಕಡೆ ತಂದೆಯವರು ಇದ್ದಾಗ, ಅಂದರೆ ರವಿ ಬೆಳಗೆರೆಯವರು ಇದ್ದಾಗ ನನಗೆ ಸ್ಪೆಷಲಿ ಒಂದು thanks ಹೇಳಿದರು, ಕಾಲ್ ಮಾಡಿ. ಅಂದರೆ ನಮ್ಮ ಕಾರ್ಯಕ್ರಮನ ನೀವು ಶೂಟ್ ಮಾಡಿ ನಿಮ್ಮ ಚಾನಲಲ್ಲಿ ಹಾಕಿ ಸುಮಾರು ಜನಕ್ಕೆ ತಲುಪೋ ವ್ಯವಸ್ಥೆ ಮಾಡಿದ್ರಿ, thank you ಅಂತಲೂ ಕೂಡ ಹೇಳಿದರು, ಮೆಸೇಜ್ ಕೂಡ ಮಾಡಿದ್ರು. ನನ್ನ ಹತ್ರ ಆ ಮೆಸೇಜ್ ಈಗಲೂ ಇದೆ ಅವ್ರು ಮಾಡಿರುವಂಥದ್ದು.
ಓ ಓ
ಸೊ ಆ ನೆನಪು ಆ ನೆನಪು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಕ್ಕೆ ನಿಮಗೆ ಒಂದು ಕನ್ನಡದ ಪುಸ್ತಕವನ್ನು ಕೊಡ್ತಾ ಇದ್ದೀನಿ.
ಆ
ಜೊತೆಗೆ ಚಿತ್ರಕೂಟ ಆಯುರ್ವೇದ ಸಂಸ್ಥೆ ಕಡೆಯಿಂದ ನಿಮಗೆ ಕುಂದಾಪುರ ಅಥವಾ ಕೊಲ್ಲೂರು ಯಾವತ್ತಾದರೂ ನೀವು ವಿಸಿಟ್ ಮಾಡಿದರೆ ಅಲ್ಲಿ ಒಂದು ಮೂರು ದಿನ Stay ಮಾಡಿ ನಿಮ್ಗೇನಾದರೂ ಆಯುರ್ವೇದ ಚಿಕಿತ್ಸೆ ಬೇಕಿದ್ರೆ ಫ್ರೀ ಆಫ್ ಕಾಸ್ಟಲ್ಲಿ ನಮ್ಮ ಚಾನಲ್ ಕಡೆಯಿಂದ ನಿಮಗೊಂದು ಗಿಫ್ಟ್ ವೋಚರನ್ನು ಕೂಡ ನಾವು ನಿಮಗೆ ಆದಷ್ಟು ಶೀಘ್ರದಲ್ಲಿ ನಿಮ್ಮ ಮೊಬೈಲ್ಗೆ ಕಳಿಸ್ತೀವಿ. ಆ ಕಡೆ ಹೋದಾಗ ನೀವು ಅಲ್ಲಿಗೆ ವಿಸಿಟ್ ಮಾಡ್ಬೋದು, ಚಿತ್ರಕೂಟ ಆಯುರ್ವೇದ ಸಂಸ್ಥೆಗೆ ವಿಸಿಟ್ ಮಾಡ್ಬೋದು, ತ್ರೀ ಡೇಸ್ ಇರ್ಬೋದು, ಇಲ್ಲ ನಮಗೂ ಕೂಡ ಕಾಲ್ ಮಾಡಿ ನೀವು ಹೇಳ್ಬೋದು ಅಂತ ಹೇಳ್ತಾ ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು.
ಓ ಚಿತ್ರಕೂಟ ಅವ್ರಿಗೆ ತುಂಬಾ thank you. ಮೀನ್ ಕೊಡಲ್ವಾ ಅವರು?
<laughs> ಇಲ್ಲ, full veg.
Ayurveda. Thank you, thank you so much. ತುಂಬಾ ಖುಷಿ ಆಯ್ತು ಸಂದೀಪ್, ನನಗೆ ಒಂಥರ ಮನ್ಸು ಬಿಚ್ಚಿ ಮಾತಾಡಿದೀನಿ ಅಂತ ನನಗೆ ಅನ್ನಿಸ್ತು. ಆ ಬೇಕಿತ್ತಿದ್ದು, ನನಗೂ ಅವಶ್ಯಕತೆ ಇತ್ತು. ಒನ್ ಪೆಪ್ ಅಪ್, ಒನ್ ಪುಷ್ ಅನ್ನೋದೊಂದು ನನಗೆ ತುಂಬಾ ಬೇಕಾಗಿತ್ತು.
ಹೌದು, yes yes, ಹಾಂ,
ನೋಡಿ, ಇನ್ನ ಇದೇ ಸೆಪ್ಟೆಂಬರ್ Hai Bangalore ಇಪ್ಪತ್ತ ಏಳು ವರ್ಷ anniversary ಇದೆ.
wow wow,
ಈ ಯೋಜನೆಗಳಲ್ಲಿ ನಾನು ಸುಮಾರು ಅನ್ಕೊಂಡಿದ್ದೀನಿ, ಅದನ್ನ ಕಾರ್ಯರೂಪಕ್ಕೆ ತರ್ತೀನಿ. And thank you so much for the interview. ನಂಗೆ ನಾನು ತುಂಬಾ ಎಂಜಾಯ್ ಮಾಡಿದೆ.
thank you <laughs> thank you madam, thank you so much, thank you.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾವನಾ ರವಿ ಬೆಳಗೆರೆ ಅವರ ಒಂದು ಸುದೀರ್ಘವಾದ ಸಂದರ್ಶನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಿಮಗೆ ಇದನ್ನು ಎಪಿಸೋಡ್ಸ್ ಮೂಲಕ ತೋರಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಸೊ ಇದೇ ರೀತಿ ಹತ್ತಾರು ಕಾರ್ಯಕ್ರಮಗಳಿಗಾಗಿ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ ಯೂಟ್ಯೂಬ್ ಮಾತ್ರ ಅಲ್ಲ, ಫೇಸ್ಬುಕ್ಕಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಂಗಾಮ ಪ್ಲೇ ಮತ್ತು ಎಮ್ ಎಕ್ಸ್ ಪ್ಲೇಯರಲ್ಲೂ ಕೂಡ ಈ ಸಂದರ್ಶನ ಪ್ಲೇ ಆಗ್ತಾ ಇರುತ್ತೆ. ಸೊ ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.